Friends, welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ವ್ಲಾಗ್ ಶುರು ಮಾಡುವ ಗಂಟೆ ಬಂದು ಇವಾಗ ಹನ್ನೊಂದು ಮುಕ್ಕಾಲು ಆಯಿತು. ನನ್ನ ಕೆಲಸ ಎಲ್ಲ ಮುಗಿಸಿದ್ದೀನಿ ಮುಗಿಸಿದ್ದೀನಿ ಹಾಗೆ ಅಡುಗೆ ಕೂಡ ಆಯಿತು. ಇವತ್ತು ನಾನು ಒಣ ಮೀನು ತಂದಿದ್ಲ ಅಮ್ಮ ಮೊನ್ನೆ, ಅದನ್ನೇ ಬಜ್ಜಿ ಮಾಡಿದ್ದೀನಿ. ಬಜ್ಜಿ ಅಂದರೆ ಎರಡು ರೀತಿಯಲ್ಲೂ ಮಾಡ್ತಾರೆ, ಒಂದು ಅರ್ಧ ಮಾಡ್ತಾರೆ, ಒಂದು ಕುಟ್ಟಿ ಪೌಡ್ರ್ ಮಾಡಿ ಮಾಡ್ತಾರೆ. ನನಗೆ ಪೌಡ್ರ್ ಮಾಡೋದೇ ಇಷ್ಟ ಆಗ್ತದೆ, ಆದರೆ ಅದರದ್ದು ಕೆಲಸ ಜಾಸ್ತಿ, ಇದಾದರೆ ಬೇಗ ಆಗ್ತದೆ. ಹಾಗಾಗಿ ಒಣಮೀನು ಬಜ್ಜಿ ಮಾಡಿದ್ದೀನಿ. ಇವತ್ತು ಕುಕ್ಕರಲ್ಲೇ ಕೊಚ್ಚಕ್ಕಿ ಅನ್ನ ಮಾಡಿದ್ದೀನಿ, ಯಾಕಂದರೆ ಇಬ್ಬರಿಗೆ ಅಲ್ಲ, ಮತ್ತು ಸುಮ್ಮನೆ ಸೌದೆ ಎಲ್ಲ ವೇಸ್ಟ್ ಮಾಡೋ ಬೇಡ ಅಂತ ಕುಕ್ಕರಲ್ಲೇ ಮಾಡಿದ್ದೀನಿ. ಚೆನ್ನಾಗೇ ಬಂದಿತ್ತು. ಶೌರ್ಯ ಮಲ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಮಳೆ ಬಿಟ್ಟೈತಿ, ಇಲ್ಲಾಂದರೆ ಯಬ್ಬಾ ಚಿರಿ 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 ಮಳೆ, ಬರೀ ಬೇಜಾರು ಬಂದ್ಬಿಡ್ತು ಅಷ್ಟು ಮಳೆ ನೋಡಿ. ಇವತ್ತು ಸ್ವಲ್ಪ ಪರವಾಗಿಲ್ಲ, ಆದರೂ ಮಳೆ ಬ ಬಂದಿತ್ತು ಬೆಳಿಗ್ಗೆ, ಬಂದು ಹೋಯ್ತು. ನೋಡ್ಬೋದು ಇಲ್ಲೆಲ್ಲ ಕಣ್ಣೆಲ್ಲ ಚಂಡಿ ಆಯ್ತು ನೋಡಿ. ಇವತ್ತು ಕೂಡ ನಾನು ಕಣ್ಣೆಲ್ಲ ತೆಕ್ಕಿದ್ದೀನಿ. ಎಷ್ಟು ತೆಕ್ಕಿದ್ರು ಎರಡು ದಿನಕ್ಕೆ ಮೂರು ದಿನಕ್ಕೆ ಒಂದು ಸಲ ಪಾಚಿ ಏಳತ್ತು. ಪಾಚಿ ಎದ್ದರೆ ಶೌರ್ಯ ಓಡ್ತಾನಲ್ಲ, ಬಿದ್ದರೆ ಮತ್ತೆ ತಲೆ ಎಲ್ಲ ಒಡೆದೇ ಹೊತ್ತ ಆ ಥರ ಅಲ್ಲ, ಇದು ಕಡ್ಪ ಅಲ್ಲ, ಅದಕ್ಕೋಸ್ಕರ. ನಮ್ಮ ಅಮ್ಮನೂ ಮೇಲೆ ಹುಲ್ಲು ತರಲಿಕ್ಕೆಲ್ಲ ಹೋಗ್ತಾ ಇರ್ತಾಳಲ್ಲ, ಹಾಗಾಗಿ ಇವತ್ತು ಸ್ವಲ್ಪ ಆದಷ್ಟು ಕ್ಲೀನ್ ಮಾಡಿದ್ದೀನಿ. ಇನ್ನು ದನಗಳಿಗೆಲ್ಲ ಒಂದು ಬೈರು ಕೊಡಲಿಕ್ಕೆ, ಅಂದರೆ ಅವಕ್ಕೆ ಗಂಜಿ ಹಾಕಲಿಕ್ಕೆ ಎಲ್ಲ ರೆಡಿ ಮಾಡಲಿಕ್ಕೆ ಉಂಟು. ಹಾಗಾದರೆ ನಿಮ್ಮ ಜೊತೆ ಒಂದು ಡ್ರೆಸ್ಸನ್ನು ಶೇರ್ ಮಾಡಲಿಕ್ಕೆ ಉಂಟು. ನನ್ನ ಫ್ರೆಂಡನ ಮಗಳಿಗೆ, ಅಂದರೆ ನಮ್ಮ ಮನೆ ಹತ್ತಿರನೇ ಅವ್ರ ಮಗಳಿಗೆ ಒಂದು ಡ್ರೆಸ್ ಹೊಲ್ಗಿದ್ದೀನಿ ನಾನು. ನಿನ್ನೆನೇ ಹೊಲ್ಗಿದ್ದೆ, ಅಂದರೆ ಮೊಬೈಲ್ ನೋಡಿ ಯೂಟ್ಯೂಬ್ ನೋಡಿ ಎಲ್ಲ ಹೊಲ್ಗಿಲ್ಲ, ನಾನೇ ಒಂದು ಅಂದಾಜು ಮೇಲೆ ಹೊಲ್ಗಿದೆ. ಪರವಾಗಿಲ್ಲ, ನೂರಕ್ಕೆ ಒಂದು ಮೂವತ್ತು ಮಾರ್ಕ್ಸ್ ಕೊಡ್ಬೋದು, ಆ ರೀತಿ ಹೊಲ್ಗಿದ್ದೀನಿ. ಹೊಲ್ಗಿದ ಮೇಲೆ ನಂಗೆ ಕೆಲವೊಂದೆಲ್ಲ ಐಡಿಯಾ ಬಂತು, ಈ ರೀತಿ ಮಾಡ್ಬೋದಿತ್ತು, ಆ ರೀತಿ ಮಾಡ್ಬೋದಿತ್ತು ಅಂತ. ನಿಮಗೂ ಶೇರ್ ಮಾಡ್ತೀನಿ ನೋಡಿ. ಇದೇ ಡ್ರೆಸ್ ಒಂಥರ ಸಣ್ಣ ಫ್ರಾಕ್ ರೀತಿ ಹೊಲಿದಿದ್ದೆ, ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರದಿಂದ. ಮತ್ತು ಆ ಹುಡುಗಿ ಇನ್ನೂ ಸಣ್ಣವಳು, ಅಂದರೆ ಮೂರು ವರ್ಷ ಮೂರು ವರ್ಷ ಅಂದರೆ ಮತ್ತೆ ಚಿಕ್ಕ ಕುಳ್ಳಕ್ಕಿದ್ದಾಳೆ, ಆಗ್ತದಾ ಇಲ್ವೋ ಗೊತ್ತಿಲ್ಲ. ಒಂದು ರೀತಿ ಅಂದಾಜು ಮೇಲೆ ಹೊಲ್ಗಿದ್ದೀನಿ. ಅವಳಿಗೆ ಇವತ್ತು ಕೊಡ್ತೀನಿ ನಾನು, ಹೇಳ್ತೀನಿ ಇವತ್ತೇ ಹಾಕಿ ಒಂದು ಫೋಟೋ ಕಳಿಸು ಅಂತ ಹೇಳ್ತೀನಿ. ಹೇಗಾಗ್ತದೆ ಅಂತ ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಆಗ್ತದೆ ಅಂತ ನೋಡ್ತೀನಿ. ಅವ್ರ ಫೋಟೋ ಕಳಿಸಿದರೆ ನಾನು ಇದೇ ವ್ಲಾಗ್ನಲ್ಲಿ ಅಟ್ಯಾಚ್ ಮಾಡಿರ್ತೀನಿ ಫೋಟೋನ, ಹೇಗೆ ಬಂತು ಅಂತ ಹೇಳಿ ಆಯಿತಾ. ಹೊಲ್ಗಿದ ಮೇಲೆ ನಂಗೆ ಕೆಲವೊಂದೆಲ್ಲ ಐಡಿಯಾ ಬಂತು, ಮತ್ತು ಯೂಟ್ಯೂಬೆಲ್ಲ ನೋಡಿ ನಾನು ಹೊಲಿಗಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಹೊಲಿತಿದ್ದೆ. ನೋಡಿ ಈ ರೀತಿ ಉಂಟು ನೋಡಿ ಫ್ರಾಕ್, ಸೀರೆಯಲ್ಲಿ ಮಾಡಿರೋದು. ಸ್ವಲ್ಪ ಕೆಳಗೆಲ್ಲ ಮ ಅದೇ ರೀತಿ ಫ್ರಿಲ್ ಮಾಡಿದರೆ ಮತ್ತು ಸ್ಲೀವ್ಗೆಲ್ಲ ಫ್ರಿಲ್ ಮಾಡಿದರೆ ಚೆನ್ನಾಗಿರ್ತಿತ್ತು. ನನಗೆ ಹೇಳಿದ್ನಲ್ಲ, ಹೊಲಿಗಿದ ಮೇಲೆ ನನಗೆ ಐಡಿಯಾ ಬಂತು. ಇನ್ನು ಬ್ಯಾಕ್ ಕ್ಯಾಮ್ರದಿಂದ ತೋರಿಸ್ತೀನಿ ನೋಡಿ. ಬ್ಯಾಕ್ ಏನಿಲ್ಲ, ಕಟ್ಟಲಿಕ್ಕೆಲ್ಲ ಆಡಿ ಕೊಟ್ಟಿದ್ದೀನಿ. ಬನ್ನಿ ಇವಾಗ ತೋರಿಸ್ತೀನಿ.
ದನಗಳಿಗೆಲ್ಲ ಒಮ್ಮೆ ಬೈರು ಕೊಟ್ಟಾಯ್ತು. ಬೈರು ಅಂದರೆ ಗಂಜಿ ಹಾಕುವ ಟೈಮಲ್ಲೇ ಮಳೆ ಬರ್ತಾ ಉಂಟು ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು. ಇನ್ನು ಇವತ್ತೊಂದು ಎರಡು ಪಾರ್ಸಲ್ ಬಂದಿತ್ತು. ಒಂದು ಕಾಲ್ ಮಾಡಿ ಆಯಿತು, ಡೆಲಿವರಿ ಆಯ್ತಲ್ಲ, ಅಂಗಡಿಯಲ್ಲೂ ಉಂಟು, ಬರಬೇಕಾದ್ರೆ ತರ್ಲಿಕ್ಕೆ ಹೇಳ್ತೀನಿ ಅಮ್ಮನ ಹತ್ರ. ಮತ್ತು ಇನ್ನೊಂದು ಇವತ್ತೆಂತ ಉಂಟು, ಅದೆರಡು ಕೂಡ ನಮ್ಮ ಅಕ್ಕ ಶೌರ್ಯನಿಗೆ ಬುಕ್ ಮಾಡಿರೋದು. ಒಂದು ಎಂಥದ್ದು ಸ್ವೆಟರ್ ಥರನೋ ಯಾವುದೋ ಒಂದು ಬುಕ್ ಮಾಡಿದೆ ಅಂತ ಹೇಳಿದ್ಲು. ಒಂದು ಬೂಟೋ ಏನೋ ಚಪ್ಪಲ್ ಸ್ಲಿಪ್ಪರ್ ಏನೋ ಬುಕ್ ಮಾಡಿದೆ ಅಂತ ಹೇಳಿದ್ಲು. ನೋಡಬೇಕು ಬಂದಾಗ ನಾನು ಇದೇ ವ್ಲಾಗ್ನಲ್ಲಿ ತೋರಿಸ್ಲಿಕ್ಕಾದರೆ ಇವತ್ತು ತೋರಿಸ್ತೀನಿ, ನೋಡು ಏನೆಲ್ಲ ಆಗ್ತದೆ ಅಂತ. ನಾನು ಕೂಡ ಆರ್ಡ್ರ್ ಮಾಡಿರೋದು, ಅವನಿಗೊಂದು ಎರಡು ಬಟ್ಟೆ ಆರ್ಡ್ರ್ ಮಾಡಿದ್ದೆ ನಾನು. ಅದು ಹತ್ತಕ್ಕೋ ಹದಿಮೂರನೇ ತಾರೀಕಿಗೋ ಡೆಲಿವರಿ, ಅದು ಬಂದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಎರಡು ಪಾರ್ಸಲ್ ಬಂತು. ಈಗ ಅಮ್ಮ ಜಸ್ಟ್ ತಂದು ಕೊಟ್ಲಷ್ಟೇ. ಇದು ಬಂದ ಅಜಿಯೋದ ಅಕ್ಕ ಕಳಿಸಿ ಕೊಟ್ಟಿರೋದು, ಇದು ಅವಳು ಬುಕ್ ಮಾಡಿರೋದು. ಇದು ನಾನು ಬುಕ್ ಮಾಡಿರೋದು, ಇದು ಫ್ಲಿಪ್ಕಾರ್ಟಿಂದ ಬುಕ್ ಮಾಡೋದು. ಇದು ಕೂಡ ಇವತ್ತು ಬಂದಿತ್ತು, ಎರಡು ದಿನದಲ್ಲೇ ಬಂದಿತ್ತು. ಇದೆರಡು ಈಗ ಅಮ್ಮ ಓಪನ್ ಮಾಡಿ ತೋರಿಸ್ತಾಳೆ. ಇನ್ನೂ ಎರಡು ಬರ್ಲಿಕ್ಕೆ ಉಂಟು, ಅದು ಯಾವಾಗ ಬರ್ತದೆ ನೋಡುವ. ಚೌ ನಿನ್ನ ಡ್ರೆಸ್ ಹೊಸಂಗಿ ಹೊಸಂಗಿ ಬಾ, ಇಲ್ಲಿ ಕೂತ್ಕೋ ಬಾ. ಅಜ್ಜಿ ಹೊಸ ಅಂಗಿ ಓಪನ್ ಮಾಡ್ತಾಳೆ ಕಣ್ ಮಗನೇ, ಇಲ್ಲಿ ಕೂತ್ಕೋ ಬಾ.
ನೋಡಿ, ಇದೇ ಅಕ್ಕ ಬುಕ್ ಮಾಡಿರೋದು. ಇದು ಫುಲ್ ಜಿಪ್ ಬರುತ್ತೆ ನೋಡಿ ಈ ರೀತಿದ. ಇದರಲ್ಲಿ ರೇಟ್ ಸೆವೆನ್ ನೈಂಟಿ ನೈನ್ ಅಂತ ಇತ್ತು, ಆಫರಲ್ಲಿ ಎಷ್ಟು ಅಂತ ಗೊತ್ತಿಲ್ಲ. ಇದು ಬಂದು ಅಜಿಯೋದಲ್ಲಿ ತಗೊಂಡಿರೋದು ಅಕ್ಕ. ಇದು ಬರೀ ಒಂಥರ ಸ್ವೆಟರ್ ಟೈಪ್, ಪ್ಯಾಂಟ್ ಇಲ್ಲ, ಜೀನ್ಸ್ ಪ್ಯಾಂಟು ಆ ಥರದ್ದೆಲ್ಲ ಆಗ್ತದೆ. ಹಾಗೆ ಇದು ನಾನು ತೆಗೆದುಕೊಂಡಿರೋದು ಅವನಿಗೆ. ಇದು ಕಲರ್ ಸೂಪರ್ ಇತ್ತು ನೋಡಿ, ನನಗೆ ತುಂಬ ಇಷ್ಟ ಆಯಿತು. ಅವನಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಈ ರೀತಿದು ಸ್ವಲ್ಪ ಮಳೆ ಬರ್ತಾ ಇರೋ ಕಾರಣದಿಂದ ಬ್ಯಾಕ್ಗ್ರೌಂಡ್ ಎಲ್ಲ ಸ್ವಲ್ಪ ಬ್ಲ್ಯಾಕ್ ಉಂಟು, ಒಳಗಡೆ ಶೌರ್ಯ ವಿಡಿಯೋ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ, ಅದಕ್ಕೋಸ್ಕರ ಹೊರಗಡೆನೆ ಮಾಡ್ತಾ ಇದ್ದೆ. ಇದು ಬಂದು ಬ್ಲ್ಯಾಕ್ ಮತ್ತು ಯೆಲ್ಲೋ ಕಲರ್. ಇದನ್ನ ನಾನು ಎಷ್ಟು ಗೊತ್ತಾ, ಮೂರರಿಂದ ನಾಲ್ಕು ವರ್ಷ ಮಕ್ಕಳಿಗೆ ಬುಕ್ ಮಾಡಿರೋದು. ಒಂದು ಸ್ವಲ್ಪ ದೊಡ್ಡದು ಇರಲಿ, ಸಣ್ಣದಿದ್ರೆ ಈಗ ಎಲ್ಲಿ ಹೋಗುದಿಲ್ಲಲ್ಲ, ದೊಡ್ಡದಿದ್ರೆ ಮತ್ತೆ ಮುಂದೆ ಎಲ್ಲರೂ ಹೋದಾಗ ಆಗ್ತದಲ್ಲ ಅಂತ ಸ್ವಲ್ಪ ದೊಡ್ಡದೇ ಮಾಡಿದೆ. ನಮ್ಮ ಅಕ್ಕ ಇಲ್ಲ ಎರಡರಿಂದ ಮೂರು ವರ್ಷ ಮಾಡಂತ ಹೇಳಿದ್ಲು. ಎರಡರಿಂದ ಮೂರು ವರ್ಷ ಮಾಡಿದರೆ ಇವಾಗಲೇ ಆಗ್ತಿತ್ತು, ಮುಂದೆ ಆಗ್ತಾ ಇರಲಿಲ್ಲ. ಪ್ಯಾಂಟ್ ದೊಡ್ಡದಿತ್ತು, ಯಾಕಂದ್ರೆ ಬ ಅಂಗಿ ಸ್ವಲ್ಪ ಕುಳ್ಳಿತ್ತು. ಇವಾಗ ನಾನು ಮಾಡಿರೋದು ಸರಿ ಉಂಟು. ಇದು ಬಂದರು ಮುನ್ನೂರೈವತ್ತು ಇರ್ಬೇಕು. ಇದ್ರದ್ದು ಬೇಕಾದ್ರೆ ನಾನು ಲಿಂಕ್ ಸೈಡಲ್ಲಿ ಹಾಕಿರ್ತೀನಿ. ತುಂಬ ಚೆನ್ನಾಗಿತ್ತು, ಕಲರ್ ಚೆನ್ನಾಗಿತ್ತು, ನಂಗೆ ಕಲರೇ ಇಷ್ಟ ಆಯಿತು ಒಂಥರ. ನೋಡುವ, ಅವನಿಗೆ ಹಾಕಿದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದರಲ್ಲಿ ಪ್ರೈಸ್ ಕೊಡಲಿಲ್ಲ. ಇದರಲ್ಲೂ ಕೂಡ ಈ ರೀತಿ ಉಂಟು ನೋಡಿ, ಈ ಥರ ಟೊಪ್ಪಿ ತುಂಬ ಚೆನ್ನಾಗುಂಟು ನೋಡಿ ಕಲರ್ಸ್. ನಂಗೆ ತುಂಬ ಇಷ್ಟ ಆಯ್ತು ಬ್ಲ್ಯಾಕ್ ಮತ್ತು ಯೆಲ್ಲೋ ಕಲರ್. ಸ್ವಲ್ಪ ಬೆಳಕಿದ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು ನಿಮಗೆ. ಕತ್ಲೆ ಇರೋ ಕಾರಣದಿಂದ ಸ್ವಲ್ಪ ಡಿಮ್ ಕಾಣಿಸ್ತಾ ಇರ್ಬೋದು. ತುಂಬ ಚೆನ್ನಾಗುಂಟು. ಅಕ್ಕನ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ತುಂಬ ದಪ್ಪ ಉಂಟು, ಸ್ವಲ್ಪ ಹೈ ರೇಂಜಿಂದ. ಇವಾಗ ಗಂಟೆ ಬಂದು ಮೂರುವರೆ ಆಗ್ತಾ ಬಂತು ಮಧ್ಯಾಹ್ನ. ಅಮ್ಮ ಜಸ್ಟ್ ಬಂದು ಪಾರ್ಸಲ್ ಎಲ್ಲ ತೋರಿಸಿದ್ದೆ ನೋಡಿ. ಬ್ಯಾಕ್ಗ್ರೌಂಡ್ ಇಲ್ಲಿ ಹೊರಗಡೆ ಸ್ವಲ್ಪ ಬೆಳಕುಂಟು, ಒಳಗಡೆ ಕತ್ಲೆ ಉಂಟು. ಇಲ್ಲಿ ಹೊರಗಡೆ ಮಳೆ ಬರ್ತಾ ಉಂಟಲ್ಲ, ಹಾಗಾಗಿ ಇವಾಗ ಎಷ್ಟು ಜಸ್ಟ್ ಇವಾಗ ಮಳೆ ಬಂದಿತ್ತು ನೋಡಿ. ಆ ಮಳೆಗೆ ಎಷ್ಟಪ್ಪ ನೀರು ತುಂಬ್ಕೊಂಡಿತ್ತು ಅನ್ಕೊಂಡು ತೋರಿಸ್ತೆ ಕಣಿ ನಿಮಗೆ. ಇಲ್ಲಿ ನೋಡಿ ನೀವು ಎಷ್ಟು ನೀರು ತುಂಬ್ಕೊಂಡಿತ್ತಂತ. ನಾನು ಆ ಕಡೆ ನೀರು ಆ ಕಡೆ ನೀರು ಒಳಗಡೆ ಬರ್ತಿದ್ದ ಹಾಗೆ ಬಟ್ಟೆ ಹಾಕಿಟ್ಟಿದೆ ಅಲ್ಲೇ. ಎಷ್ಟು ನೀರು ತುಂಬಿತ್ತಂತ ನೋಡಿ ಜಸ್ಟ್ ಇವಾಗ ಬಂದಿರೋ ಮಳೆಗೆ. ನೋಡಿ ಹಿತ್ತಲೆಲ್ಲ ನೋಡಿ, ನಮ್ಮದು ಬಾವಿ ನೀರು ತುಂಬಿತ್ತು ನೋಡಿ. ಇನ್ನೊಂದು ಎರಡು ರಿಂಗ್ ಉಂಟು, ಇಲ್ಲೆಲ್ಲ ನೀರು ನೋಡಿ ತುಂಬಿರೋದು.
ಈ ರೀತಿ ಆಯ್ತು ಕಣಿ ನಮ್ಮ ಕಡೆ ಎಲ್ಲ. ನೋಡ್ತಾ ಇದ್ದೀರಲ್ಲ ಎಷ್ಟೆಲ್ಲ ನೀರು ತುಂಬಿತಂತ. ಜಸ್ಟ್ ಇವಾಗ ಬಂದಿರೋ ಮಳೆಗೆ, ಬೆಳಿಗ್ಗೆ ಬಂದಿರೋ ಮಳೆಗೆ, ಮತ್ತೆ ನೈಟೆಲ್ಲ ಬಂದಿರೋ ಮಳೆ ನೀರು ಹಾಗೆ ಗೆದ್ದೆಯಲ್ಲಿ ಹೋಗ್ತದೆ. ಇವಾಗ ಬಂದಿರೋ ಮಳೆಗೆ ತುಂಬಿರೋದು ಅದು ಹಿತ್ಲೆಲ್ಲ. ಹಾಗೆ ಇಷ್ಟ ಆಗಿತ್ತು ನೋಡಿ. ಇವತ್ತು ಅಕ್ಕಂದು ಎರಡು ಪಾರ್ಸಲ್ ಬರ್ತದೆ ಅನ್ಕೊಂಡೆ ನಾನು, ನಂದೇ ಒಂದು ಬಂತು. ನನ್ ಫ್ಲಿಪ್ಕಾರ್ಟ್ ಒಳ್ಳೆ ಇತ್ತು ನೋಡಿ. ಅಂದ್ರೆ ಇವಾಗ ನಾ ಬುಕ್ ಮಾಡಿದೆ ಅಂದ್ರೆ ಇನ್ನೊಂದು ಎರಡು ದಿನದಲ್ಲಿ ಪಾರ್ಸಲ್ ಬಂದ್ಬಿಡುತ್ತೆ. ಮೀಶೋ ತುಂಬಾ ಅಂದ್ರೆ ತುಂಬಾ ಲೇಟ್. ಇವತ್ತು ನಾನು ಬುಕ್ ಮಾಡಿದ್ರೆ ಹತ್ತು ಹದಿನೈದು ದಿನ ಟೈಮ್ ತಗೊಳುತ್ತೆ. ಆ ಲೆಕ್ಕದಲ್ಲಿ ನೋಡ್ಲಿಕ್ಕೆ ಹೋದ್ರೆ ಫ್ಲಿಪ್ಕಾರ್ಟೇ ಬೆಸ್ಟ್ ಅಂತೀನಿ. ಮತ್ತೆ ಇನ್ನೊಂದು ಲೆಕ್ಕದಲ್ಲಿ ನೋಡ್ ನೋಡ್ಲಿಕ್ಕೆ ಹೋದ್ರೆ ಮೀಶೋನೇ ಬೆಸ್ಟ್ ಅಂತೀನಿ ಅಂತ ಗೊತ್ತಿತ್ತಾ? ನಾವೀಗ ಫ್ಲಿಪ್ಕಾರ್ಟಲ್ಲಿ ನೋಡಿರೋ ಪ್ರಾಡಕ್ಟ್ನೇ ಮೀಶೋದಲ್ಲಿ ಚೆಕ್ ಮಾಡಿದ್ರೆ ಅದರಲ್ಲಿ ಅರ್ಧಕ್ಕೆ ಅರ್ಧ ಕಮ್ಮಿ ರೇಟ್ ಇರ್ತದೆ, ಫ್ಲಿಪ್ಕಾರ್ಟಲ್ಲಿ ಸ್ವಲ್ಪ ಜಾಸ್ತಿ ಇರ್ತದೆ. ಸೊ ಬೇಗ ಬರೋದ್ರಲ್ಲಿ ಫ್ಲಿಪ್ಕಾರ್ಟ್ ಬೆಸ್ಟ್, ಎಂಥದ್ದು ಕಮ್ಮಿ ಪ್ರಾಡಕ್ಟಲ್ಲಿ ಮೀಶೋ ಬೆಸ್ಟ್. ಹಾಗೆ ನಂದು ಒಂದೆರಡು ಐಟಮ್ ಬರ್ಲಿಕ್ಕುಂಟು. ಶೌರ್ಯನಿಗೆ ಇನ್ನೊಂದು ಬಟ್ಟೆ ಬುಕ್ ಮಾಡಿದ್ದು ಅದು ಕೂಡ ಬರ್ಲಿಕ್ಕುಂಟು. ಮತ್ತು ಅಕ್ಕ ಏನೋ ಅದು ಸ್ಲಿಪ್ಪರ್ ಬುಕ್ ಮಾಡಿದ್ಲು ಅಂದಿದ್ನಲ್ಲ, ಅದು ಬರ್ಲಿಕ್ಕುಂಟು. ಹಾಗೆ ಹೀಗುಂಟು ನೋಡಿ. ಮತ್ತೆ ನಾನು ಹೇಳಿದೆ ನೋಡಿ, ನಾನು ಇವತ್ತು ಹೊಲ್ಗಿರೋ ಬಟ್ಟೆನ ಹಾಕಿದ್ದ ಫೋಟೋ ನಾನು ಅಟ್ಯಾಚ್ ಮಾಡ್ತೀನಿ ಅಂತ ಹೇಳಿದ್ದೆ ನೋಡಿ. ಇನ್ನು ಅವ್ರಿಗೆ ಕೊಡಲಿಲ್ಲ ನಾನು, ಅವರು ಬೇರೆ ಕಡೆ ಎಲ್ಲ ಫಂಕ್ಷನ್ಗೆ ಹೋಗಿದ್ರಂತೆ. ಮತ್ತು ವ್ಲಾಗ್ನ ನಾನು ಅವ್ರು ಬರೋ ತನಕ ವೇಟ್ ಮಾಡಿದರೆ ಲೆಂತ್ ಆಗುತ್ತೆ ವ್ಲಾಗ್, ಅದಕ್ಕೋಸ್ಕರ ಆ ಪಿಕ್ಕನ್ನ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಹಾಕ್ತೀನಿ. ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.